ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಒಂದು ದೀಪಾವಳಿ ಹಬ್ಬದ ಶುಭಾಶಯಗಳೊಂದಿಗೆ ಈ ದಿನದ ಒಂದು ಸುದ್ದಿಯನ್ನು ನೋಡೋದಾದರೆ, ಪ್ರಮುಖವಾಗಿ ನವೆಂಬರ್ ಮೂವತ್ತನೇ ತಾರೀಕಿನಂದು ಐದನೇ ತಾಲೂಕು ಸಾಹಿತ್ಯ ಸಮ್ಮೇಳನ ನಡೀತದೆ. ಇದಕ್ಕೆ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಎರಡನೇದಾಗಿ ಪಟಾಕಿ ಸಂಭ್ರಮ, ಹಾಗೆ ಮೂರನೇದಾಗಿ ಒಂದು ಗ್ರಾಮ ಸಭೆಯನ್ನು ನೋಡೋಣ. ದೀಪಾವಳಿ ಅಂತಂದ್ರೆ ಎಲ್ಲರಿಗೂ ಸಹ ಸಂಭ್ರಮ, ಅದರ ಸಹ ಪಟಾಕಿ ಹೊಡಿತದೆ ಅದರಲ್ಲಿ. ಆದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಒಂದು ಆ ಒಂದು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಒಂದು ಸುತ್ತಮುತ್ತ ಭಾಗಗಳಲ್ಲಿರುವಂತಹ ಎಲ್ಲಾ ಒಂದು ಭಕ್ತಾದಿಗಳು ಇಲ್ಲಿನ ದಿಂಡಿ ದಿಂಗಡ ದಿಂಡಿಗದಲ್ಲಿರುವಂತಹ ದೇವಿರಮ್ಮ ದೇವಾಲಯದನ್ನ ಒಂದು ಪ್ರವೇಶ ಮಾಡುವ ಮೂಲಕ, ಅಂದ್ರೆ ದರ್ಶನ ಪಡೆಯುವ ಮೂಲಕವಾಗಿ ಹಬ್ಬವನ್ನು ಮಾಡ್ತಾರೆ. ಈ ಒಂದು ದಿಂಡಿಗ ಇರುವುದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರು ತಾಲೂಕಿನಲ್ಲಿ, ಅಂದ್ರೆ ಬೆಟ್ಟದ ತುದಿಯಲ್ಲಿ ನೆಲೆಸಿರುವಂತಹ ಒಂದು ದೇವಿಯೇ ದೇವಿರಮ್ಮ. ಈ ಒಂದು ದೇವಿರಮ್ಮ ಬೆಟ್ಟಕ್ಕೆ ಪ್ರತಿ ವರ್ಷವೂ ಸಹ ಸಾಕಷ್ಟು ರೀತಿಯಲ್ಲಿ ಒಂದು ಜನರು ಬರ್ತಾ ಇರ್ತಾರೆ. ಅದೇ ರೀತಿ ಈ ವರ್ಷ ಸಹ ಸಾಕಷ್ಟು ರೀತಿಯಲ್ಲಿ ನಾವು ಈ ಚಿತ್ರಗಳನ್ನ ನೋಡ್ತಾ ಇದ್ದೀವಿ. ಈ ಒಂದು ಚಿತ್ರಗಳನ್ನು ನೋಡಿದರೆ ನೋಡಿ ಎಂತ ವ್ಯೂ ಅನ್ನ ನಮ್ಮ ಪೊಲೀಸ್ ಇಲಾಖೆ ಒಂದು ಶೂಟ್ ಅನ್ನ ಮಾಡಿದ್ದಾರೆ ಅಂತಂದ್ರೆ, ಯಾಕೆ ಎಷ್ಟು ತುಂಬಾ ಚೆನ್ನಾಗಿ ದೇವಿರಮ್ಮ ಬೆಟ್ಟದ ಒಂದು ಇದನ್ನ ವ್ಯೂ ಅನ್ನ ಫೋಟೋವನ್ನ ತೆಗೆದಿದ್ದಾರೆ. ಈ ಒಂದು ಚಿತ್ರದಲ್ಲಿ ಈ ಒಂದು ಬೆಟ್ಟದನ್ನ ಹತ್ತು ಹತ್ತುವುದಕ್ಕೆ, ಅಲ್ಲಿ ಪೂಜೆ ಮಾಡೋದಕ್ಕೆ ಅಮಾವಾಸ್ಯೆ ಹಿಂದಿನ ದಿನ ಸಕಲ ಸಿದ್ಧತೆಯೊಂದಿಗೆ ಸಾಕಷ್ಟು ಜನರು ರಾತ್ರಿ ಎಲ್ಲ ಒಂದು ಬೆಟ್ಟವನ್ನು ಹತ್ತುತ್ತಾರೆ. ಇದಕ್ಕೆ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಪೊಲೀಸ್ ಅಧಿಕಾರಿ ವರ್ಗರು ಸಾಕಷ್ಟು ರೀತಿಯಲ್ಲಿ ಅಕ್ಷ ಅಗ್ನಿಶಾಮಕಗಳಿರ್ಬೋದು, ಹಾಗೆ ಪೊಲೀಸ್ ಇಲಾಖೆ ಸಾಕಷ್ಟು ರೀತಿಯ ಹರಸಾಹಸವನ್ನು ಮಾಡ್ತಾ ಮಾಡ್ತಿದ್ದಾರೆ. ಈ ಒಂದು ಬೆಟ್ಟ ಹತ್ತು ವಿಶೇಷ ಏನಪ್ಪ ಅಂದ್ರೆ ತುಂಬಾ ಕಡಿದಾದ ಬೆಟ್ಟವಾಗಿರ್ತದೆ. ಅದನ್ನ ಮೆಟ್ಲಿಕ್ಕೆ ಮೇಲೆ ಹತ್ತಿಕೊಂಡು ಹೋಗ್ಬೇಕು. ಈ ವರ್ಷ ತುಂಬಾ ಮಳೆ ಇರೋದ್ರಿಂದ ಸಾಕಷ್ಟು ಜನರು ಆ ಕಡೆ ಈ ಕಡೆ ಚದುರಿರುವುದನ್ನು ನೋಡ್ತಾ ಇದ್ದೇವೆ. ಹಾಗೆ ಇಳಿಯಬೇಕಾದ್ರೆ ತುಂಬಾ ಹುಷಾರಾಗಿ ಇಳಿಬೇಕು, ಇಲ್ಲವಾದರೆ ತುಂಬಾ ಅನಾಹುತಗಳಾಗ್ತವೆ. ಅದರ ಬಗ್ಗೆ ಈಗ ಒಂದು ವಿಡಿಯೋವನ್ನ ಈಗ ನೋಡೋಣ. ದೇವಿರಮ್ಮ ಬೆಟ್ಟದ ಒಂದು ಮೇಲಿನ ಒಂದು ದೃಶ್ಯವನ್ನ ಸೆರೆಹಿಡಿದ್ದಾರೆ. ಇದು ಎಷ್ಟು ತುಂಬಾ ಚೆನ್ನಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಒಂದು ಮೇಲೆ ಹದ್ದಿನ ಕಣ್ಣಿನಿಂದ ಒಂದು ವ್ಯೂ ಅನ್ನ ಎಷ್ಟು ಚೆನ್ನಾಗಿ ಹಿಡಿದೆ. ಇದು ನೋಡಿ, ಇದು ಇದ್ರ ಮುಂದೆ ನಾವು ಹೊರ ದೇಶಗಳಿಗೆ, ಹೊರ ರಾಜ್ಯಗಳಿಗೆ ಹೇಗೆ ಹೋಗ್ತೀವಿ, ನಮ್ಮ ರಾಜ್ಯದಲ್ಲಿ ನಮ್ಮ ಪಕ್ಕದ ಊರಿನಲ್ಲಿ ಇರುವಂತ ದೃಶ್ಯವನ್ನು ನೋಡ್ಲಿಕ್ಕೆ ಎಷ್ಟು ಮನಮೋಹಕವಾಗಿ ಒಂದು ದೃಶ್ಯವನ್ನ ಕಾಣ್ತಾ ಇದ್ದೇವೆ. ಇದು ಕಾಣ್ತಿರುವುದು ಆ ಚಿಕ್ಕಮಗಳೂರು ಜಿಲ್ಲೆ ಇರುವಂತಹ ದೇವಿರಮ್ಮ ಬೆಟ್ಟದ ಒಂದು ಹತ್ತಿ ಹತ್ಲಿಕ್ಕೆ ಹೋದಂತ ಸಂದರ್ಭ ಕಂಡು ಕಂಡು ಬಂದಂತಹ ಅಪರೂಪವಾದ ವಿಶೇಷವಾದ ದೃಶ್ಯ ಇದಾಗಿದೆ. ರಾತ್ರಿಯಿಂದನೇ ಒಂದು ಬೆಟ್ಟಕ್ಕೆ ಹತ್ತುತ್ತಾ ಇರ್ತಾರೆ. ಈ ಒಂದು ಬೆಟ್ಟ ಹತ್ತಿದ ಸಂದರ್ಭದಲ್ಲಿ ಎಲ್ಲರೂ ಸಹ ಒಂದು ದೇವಿರಮ್ಮನ ಬೆಟ್ಟದ ಒಂದು ದರ್ಶನ ಪಡೆಯುವ ಮೂಲಕವಾಗಿ ಪುಣ್ಯಕ್ಕೆ ಪುನೀತರಾಗ್ತಾರೆ ಅಂತ ನೋಡ್ತಾ ಇದ್ದೇವೆ.
ಈ ಒಂದು ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿ ವರ್ಗದವರು, ಹಾಗೆ ಅಗ್ನಿಶಾಮಕ ದಳದವರು, ಸ್ವಯಂ ಸೇವಕ ಸಂಘದವರು, ಹಾಗೆ ಅಂಗನವಾಡಿ ಕಾರ್ಯ ಇದು ಕಾರ್ಯಕರ್ತರು, ಹಾಗೆ ಆಶಾ ಕಾರ್ಯಕರ್ತರು ಸಾಕಷ್ಟು ರೀತಿಯಲ್ಲಿ ಒಂದು ಕೆಲಸ ಮಾಡೋದ್ರ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಮಳೆ ಬಂದರೂ ಸಹ ಒಂದು ದೇವಿಯ ದರ್ಶನ ಪಡೆದೇ ಪಡಿತೀವಿ ಅನ್ನೋ ನಿಟ್ಟಿನಲ್ಲಿ ಭಕ್ತಾದಿಗಳು ಒಂದು ದೇವಿರಮ್ಮ ಬೆಟ್ಟದಲ್ಲಿ ದೇವಿಯ ಒಂದು ದರ್ಶನವನ್ನು ಪಡೆಯುವುದರ ಮೂಲಕವಾಗಿ ಆ ಒಂದು ಪು- ಪುನೀತರಾಗಿದ್ದಾರೆ. ತರೀಕೆರೆಯ ಆ, ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇತ್ತೀಚಿನ ದಿನದಲ್ಲಿ ಇನ್ನರ್ ವೀಲ್ ಸಂಸ್ಥೆಯ ವತಿಯಿಂದ ಬಾಣಂತಿಯರಿಗೆ ಒಂದು ಕಿಟ್ ಅನ್ನು ವಿತರಣೆ ಮಾಡುವುದರ ಮೂಲಕವಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕು ಎಂಬ ಎಂಬುದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡುವುದರ ಮೂಲಕ ಇನ್ನರ್ ವೀಲ್ ಅಧ್ಯಕ್ಷರು ಮತ್ತು ಸದಸ್ಯರು ಸೇರಿ ಅವರಿಗೆ ಒಂದು ಬಾಣಂತಿಯರ ಒಂದು ಕಿಟ್ ಅನ್ನು ನೀಡಲಾಯಿತು. ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಇದು ತರೀಕೆರೆ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಂಡುಬಂತ ಒಂದು ದೃಶ್ಯ. ಈ ಒಂದು ಸಮಾರಂಭದಲ್ಲಿ ಆ ಒಂದು ಆ- ಆಸ್ಪತ್ರೆಯ ವೈದ್ಯಾಧಿಕಾರಿಗಳಂತ ಡಾಕ್ಟರ್ ಚನ್ನಬಸಪ್ಪನವರ ಚಿತ್ರದಲ್ಲಿ ಸಹ ಕಾಣ್ತಾ ಇದ್ದೇವೆ. ಈ ಚಿತ್ರದಲ್ಲಿ ಇನ್ನರ್ ವೀಲ್ ಸಂಸ್ಥೆಯ ಸದಸ್ಯನಿಯರು ಒಂದು ಬಾಣಂತಿಯರಿಗೆ ಒಂದು ಕಿಟ್ ಅನ್ನ ವಿತರಣೆ ಮಾಡಿರುವುದು ಎಲ್ಲರೂ ಸಹ ಹರ್ಷ ತಂದಿದೆ.
ಎಲ್ರಿಗೂ ನಮಸ್ತೆ. ನಾವು ಇನ್ನರ್ ವೀಲ್ ಕ್ಲಬ್ ಆಫ್ ತರೀಕೆರೆಯಿಂದ ಬಂದಿದ್ದೀವಿ. ಈ ದಿನದ ಕಾರ್ಯಕ್ರಮ ಮಹಿಳೆಯರು ಮತ್ತು ಮಕ್ಕಳಿಗೋಸ್ಕರ ಏಂಜಲ್ ಕಿಟ್ ಅಂತ ಕೊಡ್ತಾ ಇದ್ದೀವಿ. ಆ, ಬಾಣಂತಿಯರಿಗೆ ಮತ್ತೆ ನವಜಾತ ಶಿಶುಗಳಿಗೆ, ಆ, ಮಕ್- ಮಕ್ಕಳಿಗೆ ಅಗತ್ಯವಾದಂಥ, ಚಳಿಗಾಲ ಆಗಿರೋದ್ರಿಂದ ಮಕ್ಕಳಿಗೆ ಅಗತ್ಯವಾದಂಥ ಸ್ವೆಟರ್ ಕೊಡ್ತಾ ಇದ್ದೀವಿ.
ಅಗತ್ಯವಿರ್ತಕ್ಕಂಥ
ಹಾಗೂ ಅವ್ರಿಗೆ ಸೋಪು ಮತ್ತು ಪೌಡರು ಮತ್ತು ಫೇಸ್ ವಾಶ್ ಎಲ್ಲ ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಹಾಗೂ ಬಾಣಂತಿಯರಿಗೆ ಸ್ವೆಟರ್ಸ್ ವಿತರಣೆ ಮಾಡುವ ಮೂಲಕ ನಮ್ಮ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಗಾ- ಸಾರ್ವಜನಿಕ ಹಾಸ್ಪಿಟಲ್ನವರಾದ ಚನ್ನಬಸಪ್ಪ ಸರ್ ಡಾಕ್ಟರ್ ಅವರು ನಮ್ಗೆ ತುಂಬ ಸಪೋರ್ಟ್ ಮಾಡಿ, ಬನ್ನಿ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ನೀವು ಕಾರ್ಯಕ್ರಮ ಮಾಡ್ಕೊಂಡು ಹೋಗಂತಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಇನ್ನರ್ ವೀಲ್ ಫ್ರೆಂಡ್ಸ್ ಸದಸ್ಯರೆಲ್ಲರೂ ಬಂದು ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಇನ್ನರ್ ವೀಲ್ ಕ್ಲಬ್ ಇನ್ನೊಂದು ಕ್ಲಬ್ನ ಎಲ್ಲ ಮಹಿಳೆಯರು ಬಂದು ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ಮಡಿಲು ಮೊದಲು ಮಡ್ಲು ಕಿಟ್ ಅಂತೊಂದು ನಮ್ಮ ಸರ್ಕಾರದಿಂದಲೇ ಕೊಡ್ತಾ ಇದ್ವಿ. ಸೊ ಅದೇ ಥರ ಮಡಿಲು ಕಿಟ್ಟು ಒಂದು ಸರ್ ನಾವು ಈ ಮ- ಒಂದು ಏಂಜಲ್ ಕಿಟ್ ಅಂತ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ಭಾಳ ಖುಷಿಯಾಗಿ ಆಯ್ತು ಮೇಡಮ್, ನೀವು ಎನಿ ಟೈಮ್ ನೀವು ಬನ್ನಿ, ಆ, ಕೊಡಿ ಅಂತ ಹೇಳಿ ನಾವು ಹೇ- ಹೇಳಿದ್ವಿ. ಅದು ಅದು ಇವತ್ತು ಮೊನ್ನೆ ಫೋನ್ ಮಾಡಿ ಇವತ್ತು ಬರ್ತೀವಿ ಅಂತಂದು ಹೇಳಿದರು. ಸೊ ಅದರಲ್ಲಿ ಏನು ಅಂದರೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸ್ವೆಟರು ಆಗಲಿ, ಮತ್ತು ಫೇಸ್ ವಾಶು, ಮತ್ತು ಮುಂದಿನ ಅಗತ್ಯವಿರ್ತಕ್ಕಂಥ ಏನೇನು ಸಾಮಗ್ರಿಗಳು ಅದರಲ್ಲಿ ಒಂದು ಕಿಟ್ ಮಾಡ್ಕೊಂಡು ಬಂದಿದ್ದಾರೆ. ಇವರ ಒಂದು ಸಮಾಜ ಸೇವೆಯನ್ನು ನಾವು ನಿಜವಾಗ್ಲೂ ಶ್ಲಾಘನೀಯ ಇದು. ಸೊ ಈ ಥರ ಒಂದು ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗಿ. ನಿಮ್ಮ ನಿಮ್ಮ ಏನೇ ಕೆಲಸ ಏನೇ ಇದ್ರೂ ನಮ್ಮ ಆಸ್ಪತ್ರೆ ನಿಮ್ಗೆ ಅಗತ್ಯವಿರ್ತಕ್ಕಂಥ ಏನೇ ಸೌಲಭ್ಯ ಬೇಕು ನಾವು ಕೊಡೋಕ್ಕೆ ಯಾವಾಗಲೂ ರೆಡಿ ಇರ್ತೀವಿ ಅಂತೇಳಿ ಈ ನನ್ನ.
ಹಾಗೆಯೇ ಕಡೂರು ತಾಲೂಕಿನ ಶಾಸಕರಾದ ಕೆ ಎಸ್ ಆನಂದ್ ಅವರ ನೇತೃತ್ವದಲ್ಲಿ ಕಡೂರು ತಾಲೂಕಿನ ಕ ಒಂದು ಗ- ಗಿರಿಯಾಪುರ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಗಿರಿಯಾಪುರದಲ್ಲಿ ಜನಸಂಪರ್ಕ ಸಭೆಯನ್ನ ಹಮ್ಮಿಕೊಳ್ಳೋದು. ಈ ಒಂದು ಜನಸಂಪರ್ಕ ಸಭೆಯನ್ನ ಶಾಸಕರಾದಂತಹ ಕೆ ಎಸ್ ಆನಂದ್ ಅವರು ಉದ್ಘಾಟಿಸಿದರು. ಹಾಗೆ ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರು ಹಾಗೂ ಗ್ರಾಮಸ್ಥರು ಸಹ ಹಾಜರಿದ್ದರು. ಈ ಸಂದರ್ಭದಲ್ಲಿ ಸಾಕಷ್ಟು ಅಹವಾಲುಗಳನ್ನ ಸ್ವೀಕರಿಸುವ ಮೂಲಕವಾಗಿ ಈ ಒಂದು ಆ, ಈ ಒಂದು ಜನಸಂಪ ಜನಸಂಪರ್ಕ ಸಭೆಗೆ ಅರ್ಥವನ್ನು ತಂದುಕೊಟ್ಟಿದ್ದಾರೆ. ಇಂತಹ ಜನಸಂಪರ್ಕ ಸಭೆಗಳನ್ನ ಆಯೋಜನೆ ಮಾಡುವುದರಿಂದ ಆ ಒಂದು ಸಾಕಷ್ಟು ರೀತಿಯಲ್ಲಿ ಜನರ ಕುಂದುಕೊರತೆಗಳನ್ನ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತದೆ. ಅದೇ ರೀತಿಯಾಗಿ ಅವುಗಳನ್ನ ಬಗೆಹರಿಸುವುದಕ್ಕೂ ಸಹ ಸಹಕಾರಿಯಾಗ್ತದೆ ಎಂದು ಹೇಳಿದ್ದಾರೆ. ಹಾಗೆ ಅಲ್ಲಿ ಬಂದಂತಹ ಸಮಸ್ಯೆಗಳಿಗೆ ಅಲ್ಲಿಯೇ ಇದ್ದಂತಹ ಅಧಿಕಾರಿ ವರ್ಗದವರಿಗೆ ಸೂಚನೆಯನ್ನು ನೀಡುವುದರ ಮೂಲಕವಾಗಿ ತ್ವರಿತವಾಗಿ ಮಾಡಬೇಕೆಂದು ಸಹ ಶಾಸಕರಾದ ಆನಂದ್ ಅವರು ಅಲ್ಲಿ ಆದೇಶವನ್ನ ಮಾಡಿದ್ದಾರೆ. ಇಂದು ಬೆಳಕಿನ ಹಬ್ಬ. ಸಮಸ್ತ ನಾಡಿನಲ್ಲಿ ಒಂದು ದೀಪಾವಳಿ ಹಬ್ಬವನ್ನು ಅವರದೇ ರೀತಿಯ ಆ ಒಂದು ಆಚರಣೆಯಲ್ಲಿ ಮಾಡ್ತಾರೆ. ಈ ಒಂದು ಆಚರಣೆಯಲ್ಲಿ ಅವರದೇ ರೀತಿಯಾದ ರೀತಿಯಲ್ಲಿ ಮಾಡೋದ್ರಿಂದ ಸಾಕಷ್ಟು ರೀತಿಯಲ್ಲಿ ಅದು ಆ, ಹೆಚ್ಚು ಮನ್ನಣೆಯನ್ನ ಪಡ್ಕೊಂಡಿದೆ. ಅದೇ ರೀತಿಯಾಗಿ ಒಂದು ಸ್ಥಳೀಯ ಒಂದು ತಾಲೂ ಅಜ್ಜಂಪುರದಲ್ಲಿ ಆ, ಒಂದು ವ್ಯಾಪಾರ ವಹಿವಾಟು ಸಾಕಷ್ಟು ರೀತಿಯಲ್ಲಿತ್ತು. ಆದರೆ ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರ ಸುತ್ತಮುತ್ತ ಭಾಗಗಳಲ್ಲಿ ಸುಮಾರು ನಾಲ್ಕೈದು ದಿನಗಳಿಂದ ಸಾಕಷ್ಟು ಮಳೆ ಬ- ಬರ್ತಿದ್ದರೂ ಸಹ ವ್ಯಾಪಾರಸ್ಥರು ಸಹ ನಮಗೆ ವ್ಯಾಪಾರ ಆಗ್ತಿದೆ ಅನ್ನೋ ನಿಟ್ಟಿನಲ್ಲಿ ಒಂದು ವ್ಯಾಪಾರವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ಕೆರಕಲ್ಪಕ್ಕೆ ಬೇಕಾದಂತಹ ವಸ್ತುಗಳನ್ನ ಸಾರ್ವಜನಿಕರು ತಂದು ಅಲ್ಲಿಟ್ಟು ಸಾರ್ವಜನಿಕರು ಪಡ್ಕೊಳ್ತಿರೋದನ್ನ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆಯೇ ಒಂದು ದೀಪಾವಳಿ ಎಂದ ತಕ್ಷಣ ನೆನಪಿಗೆ ಬರುವುದು ಪಟಾಕಿ. ಈ ಹಸಿರು ಪಟಾಕಿಗಳನ್ನ ಆ ಹೆಚ್ಚು ರೀತಿಯಲ್ಲಿ ಮಾರಾಟ ಮಾಡ್ತಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹೆಚ್ಚು ಪಟಾಕಿಗಳನ್ನ ಮಾರಾಟ ಈ ಒಂದು ಮಾಡ್ತಿದ್ದಾರೆ. ಈ ಒಂದು ಹೆಚ್ಚು ಪಟಾಕಿಗಳನ್ನ ಎಲ್ಲರೂ ಸಹ ಆ, ಒಂದು ಪಟಾಕಿಯನ್ನ ಹೊಡಿಬೇಕಾದ್ರೆ ಎಲ್ಲರೂ ಸಹ ಮು- ಸಾಕಷ್ಟು ರೀತಿಯಲ್ಲಿ ಮುತುವರ್ಜಿಯನ್ನ ವಹಿಸ್ಕೊಳ್ಬೇಕಾಗುತ್ತದೆ. ಹಾಗೆ ಈ ಒಂದು ಸಣ್ಣ ಮಕ್ಕಳು ಪಟಾಕಿ ಹೊಡೆಯುವ ಸಂದರ್ಭದಲ್ಲಿ ಆ ಹಿರಿಯರು ಅವರಿಗೆ ಮಾರ್ಗದರ್ಶನ ನೀಡಬೇಕಾಗಿದೆ. ಅದರಿಂದ ಎಲ್ಲರೂ ಸಹ ಉತ್ತಮವಾಗಿ ಹಾಗೂ ಪಟಾಕಿಗಳನ್ನ ಹೊಡಿಬೇಕಾದ್ರೆ ಸಾಕಷ್ಟು ರೀತಿಯ ಮುಂಜಾಗ್ರತೆ ಕ್ರಮವನ್ನ ವಹಿಸಿಕೊಳ್ಳುವುದರ ಮೂಲಕವಾಗಿ ಪಟಾಕಿಗಳನ್ನ ಸಿಡಿಸಿ ಆದರೆ ಮಕ್ಕಳಿಗೆ ಹೊಡೆಯುವ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ಪಟಾಕಿ ಕೊಡದೆ ಚಿಕ್ಕ ಪಟಾಕಿಗಳನ್ನು ಕೊಡುವುದರ ಮೂಲಕವಾಗಿ ಅವರಿಗೆ ಪಟಾಕಿ ಹೊಡಿಸಿ. ಆದರೆ ಯಾರೂ ಸಹ ಪಟಾಕಿ ಹೊಡೆಸುವ ಸಂದರ್ಭದಲ್ಲಿ ಸಾಹಸಕ್ಕೆ ಕೈ ಹಾಕಬೇಡಿ ಎಂಬುದು ಎಮ್ಮ ಎನ್ ಆರ್ ಟಿವಿ ಒಂದು ಮನವಿಯಾಗಿದೆ. ಪಟಾಕಿ ಹೊಡಿಬೇಕಾದ್ರೆ ಎಲ್ಲರೂ ಸಹ ಜಾಗೃತದಿಂದ ಇರಿ ಎಂದು ಹೇಳುವುದು ಎನ್ ಆರ್ ಟಿವಿಯ ಒಂದು ಕಳಕಳಿಯ ಮನವಿಯಾಗಿದೆ. ಅಜ್ಜಂಪುರದ ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನ ಇಲ್ಲಿನ ಶ್ರೀ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ನವೆಂಬರ್ ಮೂವತ್ತನೇ ತಾರೀಕಿನಂದು ಹಮ್ಮಿಕೊಳ್ಳಲಾಗಿದೆ. ಈ ಸಮ್ಮೇಳನ ಅಧ್ಯಕ್ಷರಾಗಿ ಅಜ್ಜಂಪುರದ ಸಾಹಿತಿಗಳು ಬರಹಗಾರರು ಆಗಿರುವಂತಹ ಅಜ್ಜಂಪುರ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಈ ಒಂದು ಸಮ್ಮೇಳನ ಅಧ್ಯಕ್ಷರಾಗಿ ಅಜ್ಜಂಪುರದಲ್ಲಿ ಇವರು ಬರಹಗಾರರಂತ ಮಂಜುನಾಥ್ ಅವರು ವಹಿಸಲಿದ್ದಾರೆ. ಇವರು ಸ್ಟೇಟ್ ಬ್ಯಾಂಕ್ನ ನಿವೃತ್ತ ಅಧಿಕಾರಿಯಾಗಿದ್ದು ಹಾಗೂ ತ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ಇವರಿಗೆ ಸಮ್ಮೇಳನ ಐದನೇ ವರ್ಷದ ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರ ಪಟ್ಟ ಒಲಿದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಸಕ್ತರು ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು, ಆಸಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಆಗಮಿಸಬೇಕೆಂದು ಸಾಹಿತ್ಯ ಪರಿಷತ್ತು